ನೀನು ಕುಬೇರನರೇ ಆಗು, ನೀನು ಬಡವನರೇ ಆಗು, ನೀ ಕವಿಗಾರನರೇ ಆಗು, ಮೊದಲು ಮನುಷ್ಯನಾಗು ಅಂತ ಹೇಳ್ತಾನವ. ಸಾಯುಕ್ಕಿಂತ ಮುಂಚೆ ನೀನು ಮನುಷ್ಯನಾಗಿ ಸಾಯಿ. ಹೌದ್ಯಾಕ್ರಿ? ನೀ ಶ್ರೀಮಂತರೇ ಇರು, ಬಡವರೇ ಇರು, ಕವಿಗಾರನೇ ಆಗಿರು, ಯಾವ ಜ್ಞಾನಿಯರೇ ಇರು, ಒಟ್ಟಾರ್ಥ ಮನುಷ್ಯನಾಗಿ ಸಾಯಿ ಅಂತ ಹೇಳ್ತಾನವ. ನೀವೆಲ್ಲ ಹೇಳ್ತಿರ್ಬೇಕು, ನಾವೇನು ಮನುಷ್ಯರಲ್ಲ ಅಂತ ನೀವು ಕೇಳ್ತಿರ್ಬೇಕು.
ಹೌದಾ?
ಒಟ್ಟಾರ್ಥ ಉದಾಹರಣಾರ್ಥವಾಗಿ ಹೇಳಬೇಕಪ್ಪ ಅಂತಂದ್ರ,
ಹೌದ್ರಿ ಸರ.
ಒಂದು ಊರೊಳಗ ಒಬ್ಬ ದೊಡ್ಡ ಶ್ರೀವಂತ, ಭಗವಂತ ಎಲ್ಲ ಥರ ಅವನಿಗೆ ಅನುಕೂಲತೆಯನ್ನು ಕೊಟ್ಟಿದ್ದ, ಯಾವುದಕ್ಕೂ ಕೊರತೆ ಇರಲಿಲ್ಲ.
ಹೌದು. ಹೌದು. ಹೌದೌದು.
ಎಲ್ಲದಕ್ಕೂ ಅನುಕೂಲತೆ, ಅನಾನುಕೂಲ ಎಂಬ ಏನೂ ಚಿಂತೆ ಇರಲಿಲ್ಲ. ಅವನೊಂದು ಸ್ವಭಾವ ಎಂತದಪ್ಪ ಅಂತಂತ ಕೇಳಿದ್ರ, ಮನೆಯಿಂದ ಹೊರಗೆ ಹೊರಟಪ್ಪ ಅಂತಂದ್ರ ಬಡಪಾಯಿ ಜನರು ಅವನಿಗೆ ನಮಸ್ಕಾರ ಅಂತಿದ್ರು.
ಎಂತದಿದ್ರಿ ಸರ? ಹೌದು.
ನಮಸ್ಕಾರಿ ಶ್ರೀಮಂತ, ನಮಸ್ಕಾರಿ ಶ್ರೀಮಂತ ಅಂತಿದ್ರು.
ಹೌದೌದು.
ಅವ ಮಾತ್ರ ಪ್ರತಿ ಉತ್ತರೇ ಕೊಡ್ತಿತ್ತಿರ್ಲಿಲ್ಲ, ನಮಸ್ಕಾರೇ ಮಾಡ್ತಿತ್ತಿಲ್ಲ.
ಹೌದು. ಹೌದೌದು.
ಒಂದು ದಿವಸ ಮನೆಯಿಂದ ಹೊರಗೆ ಹೊರಟಿದ್ದ.
ಹೌದು.
ಒಬ್ಬ ಜ್ಞಾನಿ ಮನುಷ್ಯ ಗಂಟು ಬಿದ್ದ ಅವನಿಗೆ.
ಹೌದು.
ನಮಸ್ಕಾರಿ ಅಂತಂದ.
ಹೌದು.
ಅವ ಹಂಗೆ ಕ್ವಾಣಿನಂತೆ ನಡೆದ.
ಹೌದೌದು.
ಅವಾಗ ಕೋಪ ಬಂತು ಆ ಜ್ಞಾನಿ ಮನುಷ್ಯಾಗ.
ಹೌದು.
ಏನ ಕೋಪ ಬತ್ತಪ್ಪ ಅಂತಂತ ಕೇಳಿದ್ರ, ನೀವೇನು ಶ್ರೀಮಂತ ಆಗಿ ಸಾಯ್ತಿರೋ ಅಥವಾ ಮನುಷ್ಯರ ಅನಸ್ಕೊಂಡು ಸಾಯ್ತಿರೋ ಅಂತ ಕೇಳ್ದವ.
ಏನ್ ಬಂದ್ರಿ ಸರ? ಹೌದೌದು.
ಅವಾಗಂದವ, ಯಾಕ ನಾನು ಮನುಷ್ಯ ಅಲ್ಲಿ ಏನು ಅಂತ ಕೇಳ್ದವ.
ಏನಂದ್ರಿ? ಹೌದು.
ಮನುಷ್ಯರ್ ತಾವಲ್ಲ, ಬರೇ ಶ್ರೀಮಂತ ಇದ್ದೀರಿ ನೀವು.
ಹೌದೌದು.
ಮನುಷ್ಯ ಆಗ್ಬೇಕಾದ್ರೆ ಏನು ಮಾಡಬೇಕು ಅಂತ ಕೇಳ್ದ.
ಏನ್ ಮಾಡ್ಬೇಕ್ರಿ?
ಏನಿಲ್ಲ, ಊರ್ ಹೊರಗ ಒಂದು ಗುರುಕುಲ ಐತಿ, ಆ ಗುರುಕುಲದೊಳಗ ಒಂದು ಗುರುಗಳು ಇರ್ತಾರ.
ಹೌದು.
ಆ ಮಠದಾಗ ಗುರುಗಳು ಇರ್ತಾರ, ಅವ್ರ ಕಡೆ ಹೋಗ್ರಿ.
ಹೌದು.
ಅವರು ಮನುಷ್ಯನಾಗಿ ಮಾಡ್ತಾರ ಅಂತ ಆ ಜ್ಞಾನಿ ಮನುಷ್ಯ ಹೇಳ್ದ.
ಹೌದೌದು.
ಅವಾಗ ಈ ಶ್ರೀವಂತ ಆ ಮಠಕ್ಕೆ ಹೋದ.
ಹೋದ, ಹೌದು.
ಆ ಮಠದೊಳಗ ಗುರುಗಳಿಗೆ ಕೇಳ್ತಾನೆ ಈತ.
ಏನ್ ಕೇಳ್ತಾನ್ರಿಪ್ಪ?
ನನ್ನನ್ನು ಮನುಷ್ಯನಾಗಿ ಮಾಡ್ರಿ ಅಂತ ಕೇಳ್ದ.
ಹೌದೌದು.
ಹೀಗೇನೋ ತಂದ್ರವರು.
ಓ ಓ ದಾದಾ, ಓ ಶೇಟ, ಜರ ಒಂದ್ 5 ನಿಮಿಷ, 5 ನಿಮಿಷ. ಸನ್ನಿವೇಶ ಏನಾದ್ರು ಕೋನಗ ನಿಮ್ಗೆ?
ಎಂದೂ ನೀವು ಈ ಕಡೆ ಬಂದವರಲ್ಲ, ಇವತ್ತು ಬಂದಿರಂದ ಕೂಡಲೇ ನನಗೆ ಆಶ್ಚರ್ಯ, ನನಗೆ ಅದ್ಭುತ ಅನಿಸ್ತು. ಬಂದಿರು ಒಳ್ಳೇದಾಯ್ತು.
ಹೌದು.
ನಿಮಗೆ ಮನುಷ್ಯರಾಗಿ ಮಾಡ್ತೀನೋ, ಆದ್ರೆ ನಾಳೆಗೆ ಬರ್ರಿ ಅಂತಂದವ.
ಹೌದೌದು.
ಆ ಗುರುಗಳು ಅಂದ್ರು.
ಹೌದು.
ನಾಳೆಗೆ ಹ್ಯಾಂಗ್ ಬರಬೇಕಪ್ಪ ಅಂತಂತ ಕೇಳಿದ್ರ, ಸುಚೀರ ಭೂತನಾಗಿ ಬಾ.
ಹೌದ್ರಿ ಸರ.
ಸುಚೀರ ಭೂತಪ್ಪ ಅಂತಂದ್ರ ಸ್ವಚ್ಛತೆ, ಸ್ನಾನಾದಿ ಮಾಡಿಕೊಂಡು ಬಾ.
ಹೌದೌದು.
ಬರುವೊಳಗ ಹಂಗೆ ಬರ್ಲಾಕ್ ಹೋಗಬೇಡ.
ಹೆಂಗ ಬರ್ಬೇಕ್ರಿ?
ಒಂದು ವಸ್ತು ತಗೊಂಡು ಬಾ.
ಹೌದೌದು.
ಆ ವಸ್ತು ತಗೊಂಡು ಬಂದ್ಯಪ್ಪ ಅಂತಂದ್ರೆ ನಿನ್ನ ಮನುಷ್ಯನಾಗಿ ಮಾಡ್ತೀನು ಅಂತ ಹೇಳ್ತಾರ ಗುರು.
ಹೌದು.
ಏನದು ವಸ್ತು?
ಹಾ.
ಆ ವಸ್ತು ಏನಪ್ಪಾ ಅಂತಂತ ಕೇಳಿದ್ರೆ ಯಾತಕ್ಕ ಬಾರದು ವಸ್ತು.
ಹೌದೌದು.
ಅದಕ್ಕೂ ಎದಕ್ಕೂ ಬಂದಿರಬಾರದು.
ಹೌದು.
ನಾವು ನೀವು ಆಡು ಭಾಷೆ ಒಳಗ ಬಾತಿಲ ವಸ್ತು ಅಂತೇವೆ ಅದಕ್ಕ.
ಹೌದೌದು.
ಯಾತಕ ಬಾರದ ವಸ್ತುಗ ಬಾತಿಲ್ ಅಂತೇವಿ.
ಹೌದು.
ಹೌದೇನ್ರಿ ತಂದ.
ಹಾ.
ಮನಿಗೆ ಹೋದ ದೊಡ್ಡ ಶ್ರೀಮಂತ, ದನದ ಕೊಟ್ಟಿಗೆ ಅರಮನೆ ಎಲ್ಲ ಕಟ್ಟಿಟ್ಟಿದ್ದ.
ಹಾ. ಹೌದು.
ಹೋಗಿ ವಿಚಾರ ಮಾಡಿ ನೋಡ್ತಾನ.
ಹಾ.
ಒಂದು ಕೋಲ ಬಿದ್ದಿತ್ತು ಪುಣ್ಯಾತ್ಮರೇ.
ಹೌದು.
ಕಟ್ಟಿಗೆ ಬಿದ್ದಿತ್ತು, ಕಟ್ಟಿಗೆ.
ಹೌದೌದು.
ಅದು ಕೊಳತಿತ್ತು.
ಹಾ.
ಅದನ್ನ ಕೈ ಒಳಗೆ ಹಿಡಿದೀತ.
ಹಾ.
ಇದು ಬಹುತೇಕ ಇದೇ ಬಾರದು ವಸ್ತು ಅಂತ ಹಿಡದ.
ಹೌದೌದು.
ಹಿಡಿದ ಕೂಡಲೇ ಮತ್ತೊಂದು ಸಂಶಯ ಬತ್ತವನಿಗೆ.
ಏನು ಬಂದ್ರಿ ಸಮಸ್ಯೆ?
ಇದು ಒಲಿಗರೆ ಬರ್ತದೆ ಇದು.
ಹೌದು.
ಈ ಒಲಿಗೆ ಹಾಕದೇವಪ್ಪ ಅಂತಂದ್ರೆ ಎರಡು ರೊಟ್ಟೇರಿ ಆತಾವ ಇದರಲ್ಲಿ.
ಒಂದ್ ಕಪ್ ಚಾರಿ ಆತದ.
ಚಾರಿ ಆತೈತಿ.
ಹೌದು.
ಇದನ್ನೂ ಬರ್ತೈತಿ ಅಂತಂದ.
ಹೌದೌದು.
ಇನ್ನು ಒಂದು ಹಗ್ಗ ಬಿದ್ದಿತ್ತು ಪುಣ್ಯಾತ್ಮರೆಯಲ್ಲಿ, ಹರಕ ಹಗ್ಗ.
ಹೌದು.
ಒಕ್ಕಲಿಗೆ ಇದ್ದ ದೊಡ್ಡ ಒಕ್ಕಲಿಗೆ, ದೊಡ್ಡ ಶ್ರೀಮಂತ ಒಕ್ಕಲತನದ ಮನಿ.
ಹೌದು.
ಹಗ್ಗ ಬಿದ್ದಿತ್ತು, ಹಗ್ಗವನ್ನು ಹಿಡದ.
ಹಾ.
ಮತ್ತೊಂದು ಗಳಿಗೆ ವಿಚಾರ ಮಾಡಿ ನೋಡ್ಲಕ್ಕಾಗಿ ಇದು ಎದಕರೆ ಕಟ್ಲಕ ಬರ್ತದ ತಂದ ಆತ.
ಹಗ್ಗ.
ಇದನ್ನೂ ಐತಿ, ಇದನ್ನೂ ಬರ್ತೈತಿ ತಂದ.
ಹೌದೌದು.
ಇನ್ನ ಎಷ್ಟೋ ವರ್ಷದಿಂದ ಶ್ರೀಮಂತ ಸೌಕಾರ್ತಿ ಒಂದು ಗಂಟ ಕಟ್ಟಿ ಮ್ಯಾಗ ಇಟ್ಟಿಳು ಪುಣ್ಯಾತ್ಮ, ಅರಿವಿ ಗಂಟ.
ಹೌದೌದು.
ಇದು ಬಹುತೇಕ ಇದು ಬಾರದ ವಸ್ತು ಅಂತ ಹೇಳ್ಕಿಸಿಂದ ಕಟ್ಟಿಟ್ಟಳನ್ನ ಹಾಣ್ತಿ.
ಹಾ.
ಇದನ್ನು ತಗೊಂಡು ಹೋಗಿ ಮನುಷ್ಯ ಆಗಬೇಕು ಅಂತ ಹೇಳ್ಕಿಸಿಂದ ಆ ಗಂಟವನ್ನು ಬಗಲಾಗಿ ಹಿಡ್ಕೊಂಡು ಹೊರಗೆ ಹೊರಟಿದ್ದ. ಸೌಕಾರ್ತಿ ನೋಡಿದಳು.
ಹೌದೌದು.
ಓ, ಎಲ್ಲಿ ತಗೊಂಡು ಹೊಂಟ್ರಿ ಅಂತಂದಳು ಸೌಕಾರ್ತಿ.
ಈಗಂಟ.
ಈ ಗಂಟ ನಾ ಅವ್ರ ಮನೆ ಅಂದು ಇವ್ರ ಮನೆ ಅಂದು ಚಿಂದಿ ತಂದ ಕಿಶಿಂದ ಇಟ್ಟಿನು, ನನಗೆ ಪುರ್ಸತಿ ಇಲ್ಲ, ಲ್ಯಾವಿ ಹಚ್ಚಬೇಕಾಗೈತಿ, ಇದ್ರನ್ನೆಲ್ಲಿ ತೊಗೊಂಡು ಹೊಂಟ್ರಿ ಅಂತಂದಳ.
ಹೌದು, ಕೌದಿಲ್ಲ ಹಾವಿ.
ಕೌದಿ ಲ್ಯಾವಿ ಹಚ್ಚಬೇಕಂತ ನಾ ಇಟ್ಟಿನ ತಂದು ಇದನ್ನೆಲ್ಲಿ ತೊಗೊಂಡು ಹೊಂಟ್ರಿ
ಹೌದು, ಈ ಹೆಣ್ಮಕ್ಳಿಗೆ ಗೊತ್ತಿಲ್ರಿ. ಈಗ ಕೌದಿಲ್ಲ ಹಾವಿ ಅಂದ್ರೆ ನಮ್ಮ ಹೆಣ್ಮಕ್ಳಿಗೆ ಗೊತ್ತಿಲ್ಲ.
ಗೊತ್ತಾದಿಲ್ರಿ?
ಹೌದು.
ಅದಕ್ಕೆ ನಾ ಅವ್ರ ಮನೆ ಅಂದು ಇವ್ರ ಮನೆ ಅಂದು ತಂದು ಗೋಳ್ಯ ಮಾಡಿ ಗಂಟು ಕಟ್ಟಿಟ್ಟಿನು, ಇದ್ರನ್ನೆಲ್ಲಿ ತೊಗೊಂಡು ಹೊಂಟ್ರಿ ಅಂತಂದಳು ಸೌಕಾರ್ತಿ.
ಹೌದು, ಕಲರ್ ಸೀರಿ ಕಲರ್ ಅರಿವಿ ತಾವು ತಂದು ಗಂಟು ಕಟ್ಟಿಟ್ಟಿದ್ದ.
ಅದು ಲ್ಯಾವಿ ನನಗೆ ಪುರ್ಸತಿಗಿಲ್ಲ, ಅದಕ್ಕೆ ತಂದು ಇಟ್ಟಿನು, ಇದ್ರನ್ನೆಲ್ಲಿ ತೊಗೊಂಡು ಹೊಂಟ್ರಿ ತರಿ ತಳಗಿನ ಇಸ್ಕೊಂಡ್ಳು.
ಹಾ. ಹೌದು.
ಅಲಾವನ್ ತಂದವ, ಇದನ್ನು ಬರ್ತದೆ ತಂದ.
ಹಾ. ಹೌದೌದು.
ಚಿಂತಾಕ್ರಾಂತನಾಗಿ ಕೂತ ದನದ ಕೊಟ್ಟಿಗೆ ಒಳಗ.
ಹೌದೌದು.
ಅದು ಎಷ್ಟೋ ವರ್ಷದಿಂದ ಒಂದು ಮಾಡಿತ್ತು. ಆ ಮಾಡಿನ ಒಳಗ ಒಂದು ಹರಕ ರಗಟಿತ್ತು.
ಹೌದೌದು.
ಆ ಹರಕ ರಗಟಿ ಮೇಲೆ ಒಂದು ಅರ್ಧ ಫೂಟ ಮಣ್ಣ ಬಿದ್ದಿತ್ತು ಪುಣ್ಯಾತ್ಮರೇ.
ಹೌದೌದು.
ಹರಕ ರಗಟಿ ಇದು ಎಷ್ಟೋ ದಿವಸ ಬಿದ್ದೈತಿ, ಇದು ಬಹುತೇಕ ಎದಕ್ಕೂ ಬಾರದ ವಸ್ತು ಅಂತ ಹೇಳ್ಕಿಸಿದ ಹರಕ ರಗಟಿ ಏನು ಮಾಡದ, ಸುರುಳಿ ಮಾಡಿ ಬಗಲಾಗಿ ಹಿಡ್ಕೊಂಡು ಹೊರಟಿದ್ದ. ಮತ್ತು ಕೂಡ ಸೌಕಾರ್ತಿ ನೋಡುದು.
ಹೌದು.
ಓ, ನಿಮ್ಮ ತೆಲಿಗೆಲಿ ಕೆಟ್ಟದೇನ್ರಿ ತಂದಳಕಿ, ಹಿಂಗ್ಯಾಕೆ ಮಾಡತ್ತೀರಿ ಇವತ್ತ?
ಹಿಂಗ ಯಾಕೆ ಮಾಡ್ಲತ್ತೀರಿ? ಹೌದು.
ಇದು ಎಷ್ಟೋ ದಿವಸದ ನಾ ಗೋಳ್ಯ ಮಾಡಿ ಇಟ್ಟಿನು, ಆ ಮರ ಸಾರಸ್ಲಾಕತ್ತಿ ಇಟ್ಟಿನು.
ಹೌದು.
ಮರಕ್ಕ ಮರಕ ಬರ್ತದ್ರಿ ಅದು.
ಬರ್ತೈತಿಲ್ರಿ?
ಮರಕದ ಭಾರ ಹಿಂಗ್ ಮಾರಲಿಕ್ಕಂದ್ರ ಉಗುರ್ ಕಣ್ಣ ಚುಸ್ತಾವು ಮರದ ಇದು.
ಮರ.
ಸಿಬರ.
ಮರ.
ಹೌದು.
ಮರದಕ್ಕೋಸ್ಕರ ನಾನು ಆ ರಗಟಿ ಇಟ್ಟಿನು, ಸುಟ್ಟ ಬೂದಿ ಮಾಡಿ ಸಾರ್ಸೋಗೋಸ್ಕರ ಇಟ್ಟಿನು. ನನಗ ಪುರ್ಸತಿಗಿಲ್ಲ, ಹಿಂಗ್ಯಾಕೆ ಮಾಡ್ಲತ್ತೀರಿ ತಲಿ ಕೆಟ್ಟವ್ರಂಗ ತಂದಳು.
ಹೌದು.
ಇನ್ನು ಮತ್ತೆ ಇನ್ ಎಂಥ ವಸ್ತು ತೊಗೊಂಡು ಹೋಗ್ಬೇಕು?
ಹೌದೌದು.
ಇದು ಬ್ಯಾಡೇ ಬ್ಯಾಡ ತಿಳ್ಕಿಂದ ಪುಣ್ಯಾತ್ಮರೇ ದಿನಂಪ್ರತಿ ಹೋಗುವಂಗ ಸಂಡಾಸ್ಕ್ ಹೋದ, ಬೈಲ್ ಕಡೆಗೆ ಹೋದ.
ಹೌದು.
ಬೈಲ್ ಕಡೆ ಕೂತ್ತ.
ಹಾ.
ಬೈಲ್ ಕಡೆ ಕೂತ್ ಕಚ್ಚಿಯನ್ನು ಹಾಕೊಂಡ.
ಹೌದೌದು, ಧೋತರ ಕಚ್ಚಿ.
ಕಚ್ಚಿಯನ್ನು ಹಾಕೊಂಡು ಆಳ್ಯಾಗ ಒಂದ್ ಸ್ವಲ್ಪ ಜ್ಞಾನದ ಕಣ್ಣ ತಿರಿತವನಿಗೆ.
ಏನಕ್ಕೆ ತೆರಿತೀರಿ ಸರ್ ಅತ್ ಕಣ್ಣ?
ನನ್ನ ಬಾಜಿಕುನವರು ಬಿಟ್ಟು ಹೋಗ್ಯಾರ.
ಹಾ.
ನಾನು ಬಿಟ್ಟು ಹೊಂಟಿನು, ಹೌದಲ್ರಿ?
ಹೌದು.
ನನ್ನ ಬಾಜಿಕುನವರು ಬಿಟ್ಟು ಹೋಗ್ಯಾರ.
ಹೌದು.
ಆ ಮಗಲಾಗ ಸಂಡಾಸ್ ಕೂತ ಅವರು ಬಿಟ್ಟು ಹೋಗ್ಯಾರ.
ಬಿಟ್ಟು ಹೋಗ್ಯಾರ, ಹೌದೌದು.
ನರಕ.
ಹೌದು.
ನಾನು ಕೂಡ ಬಿಟ್ಟು ಹೊಂಟೇನು.
ಹಾ.
ಇದೇ ಬಾತಿಲ ವಸ್ತು.
ಹೌದು.
ಇದೇ ಬಾರದು ವಸ್ತು ಅಂತ ತಿಳ್ಕೊಂಡ.
ಹೌದೌದು.
ಅವಾಗ ಹಿಂದ ಸರದ.
ಹಾ.
ಹಿಂದ ಸರದು ಒಂದು ಕೈ ಒಳಗ ತಂಬಿಗೆ ನೋಡದ, ಅದಕ್ಕೆ ಕೈ ಹಾಕ್ತಿದ್ದ.
ಹೌದೌದು.
ಎದಕ್ರಿ?
ಅದಕ್ಕ.
ಆ ನರಕಕ್ಕ.
ಹೌದು.
ಏ ಆತದು.
ಹಾ.
ನೀ ಮುಟ್ಟುವಕ್ಕಿಂತ ಮುಂಚೆ, ನೀನು ಮುಟ್ಟುವಕ್ಕಿಂತ ಮುಂಚೆ ನಾನು ಅನ್ನಪೂರ್ಣೇಶ್ವರಿ ಇದ್ದೆ.
ಹಾ. ಹೌದು ಹುಲಿ.
ನೀ ಮುಟ್ಟಾನ ನಾನು ನರಕಾಗಿ ಬಿದ್ದೀನು.
ಹೌದು ಹೌದು.
ನನ್ನನ್ನು ಮುಟ್ಲಾಕ್ ಹೋಗಬೇಡ ಆತದು ನರಕ.
ಹೌದು.
ನಾ ಯಾರೇ ಹೊಲಕ್ಕೆ ಹೋಗಿ ಖಾತಾಗಿ ಸಮೃದ್ಧಾಗಿ ಅವ್ರಿಗೆ ಬೆಳಿ ಕೊಡ್ತೀನಿ ಅಂತದು.
ಖಾತ್ ಹಾಕ್ತೀರಿ. ಹೌದು ಹೌದು.
ಪುಣ್ಯಾತ್ಮರೇ, ಮನುಷ್ಯ ಎದಕ್ಕೂ ಸ್ವಾರ್ಥಿಲಿದು.
ಹೌದು.
ಪರೋಪಕಾರ ಫಲವಂತಿ ವೃಕ್ಷ, ಪರೋಪಕಾರ ದುಹಂತಿನಾದ್ಯ, ಪರೋಪಕಾರಾರ್ಥ ವಿಧಂ ಶರೀರಂ ಅಂತ ಹೇಳ್ತಾರ.
ಹೌದು ಹೌದು.
ಪ್ರಶ್ನಾರ್ಥಕ ಚಿಹ್ನೆ ಕೊಡ್ತಾರ ಅವರು.
ಹೌದು.
ಗಿಡ ಹೂ ಕೊಡ್ತೈತಿ, ಹಣ್ಣು ಕೊಡ್ತೈತಿ.
ಹೌದು.
ಹೌದಲ್ರಿ?
ನೆರಳು ಕೊಡ್ತೈತಿ.
ನೆರಳು ಕೊಡ್ತೈತಿ.
ಹೌದು.
ಆಕಳು ಹಸು ಕೊಡ್ತೈತಿ, ಅದು ಅಲ್ಲದೆ ಕರುವು ಕೊಡ್ತೈತಿ.
ಹಾಲು ಕೊಡ್ತೈತಿ.
ಮನುಷ್ಯ ನೀನು ಏನು ಕೊಡ್ತೀ ಅನ್ನತಕ್ಕದ್ದು ಪ್ರಶ್ನೆ ಮಾಡ್ತಾರ.
ಹೌದು ಹೌದ್ರಿ ಸರ್.
ಅದಕ್ಕೆ ಏನೇ ಆಗು ಮನುಷ್ಯನಾಗಿ ಸಾಯಿ ಅಂತನಂತಕ್ಕದ್ದು ನಮ್ಮದು ಉದ್ದೇಶ.
ಹೌದು.
ಎರಡು ಮಾತುಗಳನ್ನು ತಮ್ಮ ಚರಣಕ್ಕೂ ಹಾಗೂ ಎನ್ನ ಗುರುವಿನ ಚರಣಕ್ಕೂ ಅರ್ಪಿಸಿ ಮುಕ್ತಾಯ ಮಾಡುತ್ತೇನೆ ಪುಣ್ಯಾತ್ಮರೇ.
ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು.